ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಈ ದಿನ ನಿಮಗೆಲ್ಲರಿಗೂ ಒಂದು ಉಪಯುಕ್ತವಾದ ಮಾಹಿತಿ, ಗೌರ್ಮೆಂಟ್ ಎಂಪ್ಲಾಯೀಸ್ ಬೆನಿಫಿಟ್ ಸ್ಕೀಮ್ಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಸರ್ಕಾರಿ ನೌಕರರೇ, ಗಮನವಿಟ್ಟು ಇತ್ತ ಕಡೆ ನೋಡಿ. ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಉಪಯುಕ್ತವಾದ ಮಾಹಿತಿ. ಸರ್ಕಾರಿ ನೌಕರರಿಗೆ ಉಪಯುಕ್ತವಾದ ಆದೇಶವನ್ನು ರಾಜ್ಯ ಸರ್ಕಾರ ಹೊರಡಿಸಿದೆ. ಇದು ಪ್ರತಿಯೊಬ್ಬ ಸರ್ಕಾರಿ ನೌಕರರ ಜೀವನಕ್ಕೆ ಅವಶ್ಯಕವಾದಂತಹ ಮಾಹಿತಿ. ಪ್ರತಿಯೊಬ್ಬರು ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಇದರಿಂದ ಏನೇನು ಉಪಯೋಗ ಆಗತ್ತೆ ಅಂತ ನೋಡೋದಾದರೆ, ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ ಈ ಚಾನಲ್ಗೆ ಜಾಯ್ನ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಏಳೂವರೆ ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ನೌಕರರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅದಲ್ಲದೆ ನಿಗಮ ಮಂಡಳಿಗಳಲ್ಲಿ ಅನ್ಯ ಕರ್ತವ್ಯ ನಿರ್ವಹಿಸ್ತಾ ಇರ್ತಾರೆ. ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಕರ್ನಾಟಕ ರಾಜ್ಯ ವಿಮಾ ಸಂಸ್ಥೆಯ ಕಡ್ಡಾಯ ವಿಮೆಯನ್ನು ಪಡ್ಕೊಳ್ಳೋದು ಅವಶ್ಯಕ, ಅದು ಕಡ್ಡಾಯ. ವಿಮೆಯ ಎಲ್ಲ ಸೇವೆಗಳನ್ನು ಪ್ರಸ್ತುತ ಗಣಕೀಕರಣ ಮಾಡಿರೋ ವಿಚಾರ ತಮಗೆಲ್ಲರಿಗೂ ಗೊತ್ತಿದೆ, ಆನ್ಲೈನ್ ಆಗಿದೆ. ಈ ಸೇವೆಯನ್ನು ಪಡೆಯಲು ರಾಜ್ಯದ ಸರ್ಕಾರಿ ಅಧಿಕಾರಿಗಳು, ನೌಕರರು ಅರ್ಜಿಗಳನ್ನು ವೇತನ ಬಟವಾಡೆ ಅಧಿಕಾರಿಗಳು, ಮೇಲಾಧಿಕಾರಿಗಳ ಮೂಲಕ ವಿಮಾ ಇಲಾಖೆಗೆ ಸಲ್ಲಿಸಬೇಕಾಗತ್ತೆ. ಬಟವಾಡೆ ಅಧಿಕಾರಿಗಳು ಮೇಲಾಧಿಕಾರಿಗಳಿಗೆ ವಿಮಾ ಇಲಾಖೆಯ ಲಾಗಿನ್ನನ್ನು ಖಜಾನೆ ಟೂನಲ್ಲಿ ಡಿ ಡಿ ಒ ಕೋಡ್ ಆಧಾರದ ಮೇಲೆ ನೀಡಲಾಗತ್ತೆ. ರಾಜ್ಯದ ಕೆಲವು ಅಧಿಕಾರಿಗಳು, ನೌಕರರು ನಿಯೋಜನೆ ಮೇರೆಗೆ ಸ್ವಾಯತ್ತ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ರಾಜ್ಯ ಸರ್ಕಾರದ ಅಧಿಕಾರಿಗಳಿಗೆ, ನೌಕರರಿಗೆ KGID ಆನ್ಲೈನ್ ಸೇವೆಯನ್ನು ಒದಗಿಸಲು N T T D D O non treasury transmission D D O ಕೋಡನ್ನು ಉಪಯೋಗಿಸಿಕೊಳ್ಳುವ ಬಗ್ಗೆ ರಾಜ್ಯ ಸರ್ಕಾರ ಒಂದು ಮಹತ್ವದ ಆದೇಶವನ್ನು ಹೊರಡಿಸಿದೆ. ಈ ಆದೇಶದ ಪ್ರಕಾರ ಯಾರ್ಯಾರು ನಿಗಮ ಮಂಡಳಿಗಳಲ್ಲಿ, ಸ್ವಾಯತ್ತ ಸಂಸ್ಥೆಗಳಲ್ಲಿ ಕರ್ತವ್ಯ ನಿರ್ವಹಿಸುವಂಥ ಕಚೇರಿಗಳಲ್ಲಿ ಬಟವಾಡೆ ಅಧಿಕಾರಿಗಳ ನಿಯೋಜನೆ ಮೇರೆಗೆ ಕೆಲಸ ನಿರ್ವಹಿಸುತ್ತಿರುವಂತಹ ಅಧಿಕಾರಿ ಸಿಬ್ಬಂದಿಗಳಿಗೆ ಗಳಿಗೆ ರಾಜ್ಯದ ಸಂಚಿತ ನಿಧಿಯಿಂದ, ಏನು ಆಲ್ ಬೇರೆ ಗೌರ್ಮೆಂಟ್ ಎಂಪ್ಲಾಯೀಸಿಗೆ ಕೊಡೋ ಹಾಗೆ ಸಂಚಿತ ನಿಧಿಯಿಂದ ಸಂಬಳ ಕೊಡೋಕ್ಕೆ ಬರೋದಿಲ್ಲ. ಕಾರಣ, ನಿಗಮ ಮಂಡಳಿಗಳು, ಸ್ವಾಯತ್ತ ಸಂಸ್ಥೆಗಳು ವೇತನ ಬಟವಾಡೆ ಅಧಿಕಾರಿಗಳಿಗೆ ಖಜಾನೆ ಟು ಡಿ ಡಿ ಒ ಕೋಡನ್ನು ಹಂಚಿಕೆ ಮಾಡೋಕ್ಕೆ ಬರೋದಿಲ್ಲ. ಆದ್ದರಿಂದ ಇವರುಗಳು ವಿಮಾ ಇಲಾಖೆಯ ತಂತ್ರಾಂಶವನ್ನು ಲಾಗಿನ್ ಆಗೋಕ್ಕೆ ಸಾಧ್ಯ ಆಗಲ್ಲ.
ಕಾರಣ ನಿಯೋಜನೆ ಮೇರೆಗೆ ಏನು ನಿಗಮ ಮಂಡಳಿಗಳಲ್ಲಿ, ಸ್ವಾಯತ್ತ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಿರುವಂಥ ರಾಜ್ಯ ಸರ್ಕಾರದ ಅಧಿಕಾರಿಗಳು ಹಾಗೂ ನೌಕರರ ಕರರು ವಿಮಾ ಸಂಸ್ಥೆಯ ಆನ್ಲೈನ್ ಪ ಸೇವೆಯನ್ನು ಪಡ್ಕೊಳ್ಳೋಕ್ಕೆ ಆಗಿಲ್ಲ. ಬೇರೆ ಎಲ್ಲ ನೌಕರರಿಗೆ ಆನ್ಲೈನ್ ಸೇವೆ ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ನೀವು ಯಾವುದೇ ಒಂದು ಲೋನ್ ಮಾಡಿಸೋದಿದ್ರು ಆನ್ಲೈನಲ್ಲೇ ಮಾಡ್ಬೋದು. ಹೊಸ ಕೆ ಜೆ ಡಿ ಪಾಲಿಸಿ ಮಾಡಿಸೋದಿದ್ರು ಆನ್ಲೈನಲ್ಲೇ ಮಾಡ್ಬೋದು. ಎಲ್ಲ ಸೇವೆಗಳನ್ನು ಆನ್ಲೈನಲ್ಲೇ ಪಡ್ಕೊಬೋದು. ಆದರೆ ಈ ಅಧಿಕಾರಿಗಳಿಗೆ ಆನ್ಲೈನ್ ಸೇವೆ ಪಡ್ಕೊಳ್ಳೋಕ್ಕೆ ಆಗ್ತಾ ಇರಲ್ಲ. ಈ ಮೇಲ್ಕಂಡ ಎಲ್ಲ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡೋ ಉದ್ದೇಶಕ್ಕಾಗಿ ವಿಮಾ ನಿರ್ದೇಶಕರ ಕೋರಿಕೆಯನ್ನು ಪರಿಗಣಿಸಿ ಅನ್ಯ ಸೇವೆ ನಿಯೋಜನೆ ಆಧಾರದಲ್ಲಿ ಕೆಲಸ ಮಾಡ್ತಿರುವಂಥ ರಾಜ್ಯ ಸರ್ಕಾರದ ನೌಕರರು ಹಾಗೂ ಅಧಿಕಾರಿಗಳಿಗೆ ಆನ್ಲೈನ್ ಸೇವೆಗಳನ್ನು ಪಡೆಯಲು ಅನುವಾಗುವಂತೆ ನಿಗಮ ಮಂಡಳಿ ಹಾಗೂ ಸ್ವಾಯತ್ತ ಸಂಸ್ಥೆಯ ಬಟವಾಡೆ ಅಧಿಕಾರಿಗಳಿಗೆ N T T D D O code, non treasury transmission D D O ಕೋಡನ್ನು ಆನ್ಲೈನ್ ಇಲಾಖೆಯ ಆನ್ಲೈನ್ ಸೇವೆ ಒದಗಿಸಲು ಅನುವು ಮಾಡಿಕೊಳ್ಳುವ ಬಗ್ಗೆ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಪ್ರಸ್ತಾವನೆಯಲ್ಲಿ ತಿಳಿಸಿರುವಂತೆ ಈ ಎಲ್ಲ ಅಂಶಗಳನ್ನು ಗಮನಿಸಿ, ಈ ಆಗ್ತಾ ಇರೋಂಥ ಪ್ರಾಬ್ಲಮ್ಗಳನ್ನು ಗಮನಿಸಿ ನಿಗಮ ಮಂಡಳಿಗಳಲ್ಲಿ, ಸ್ವಾಯತ್ತ ಸಂಸ್ಥೆಗಳಲ್ಲಿ ಓ ಡಿ ಆಧಾರದಲ್ಲಿ ಕೆಲಸ ನಿರ್ವಹಿಸ್ತಾ ಇರುವಂಥ ರಾಜ್ಯ ಸರ್ಕಾರದ ಅಧಿಕಾರಿ ಹಾಗೂ ನೌಕರರಿಗೆ ವಿಮಾ ಇಲಾಖೆಯ ಆನ್ಲೈನ್ ಸೇವೆಯನ್ನು ಒದಗಿಸಲು ಅನುಕೂಲವಾಗುವಂತೆ ನಿಗಮ ಮಂಡಳಿ ಹಾಗೂ ಸ್ವಾಯತ್ತ ಸಂಸ್ಥೆಗಳ ಬಟವಾಡೆ ಅಧಿಕಾರಿಗಳಿಗೆ ಮೇಲಾಧಿಕಾರಿಗಳ ಕೋರಿಕೆಯ ಅನುಸಾರವಾಗಿ D N T T D D O code, non treasury transmission D D O code ಆಧಾರದಲ್ಲಿ ವಿಮಾ ಇಲಾಖೆಯ ಆನ್ಲೈನ್ ಸೇವೆಯನ್ನು ಒದಗಿಸಲು ರಾಜ್ಯ ಸರ್ಕಾರ ಅನುಮತಿಯನ್ನು ನೀಡಿದೆ. ಈ ಅನುಮತಿ ನೀಡಿರೋದ್ರಿಂದ ಏನು ನಿಗಮ ಮಂಡಳಿಯಲ್ಲಿ ಹಾಗೂ ಸ್ವಾಯತ್ತ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಹಾಗೂ ಅಧಿಕಾರಿಗಳಿಗೆ ಉಪಯೋಗ ಆಗತ್ತೆ. ಅವರು ಕೂಡ ಮ್ಯಾನ್ಯುವಲ್ ಆಗಿ ಸೇವೆಯನ್ನು ಪಡೆಯುತ್ತಿದ್ದರು, ಅವರು ಕೂಡ ಕುತ್ತಲ್ಲೇ ಆನ್ಲೈನಲ್ಲಿ ಸೇವೆಯನ್ನು ಪಡ್ಕೊಬೋದು, ಸಮಯವನ್ನು ಉಳಿಸ್ಬೋದು. ಅವರ ಎಲ್ಲ ಸೇವೆಗಳು ಆನ್ಲೈನಲ್ಲೇ ಸಿಗತ್ತೆ. ಕೆ ಜೆ ಡಿ ಆನ್ಲೈನ್ ಆಗಿರೋದು ನೌಕರರಿಗೆ ಒಂದು ಉತ್ತಮ ಬೆಳವಣಿಗೆ ಅಂತಲೇ ಹೇಳ್ಬೋದು. ಯಾರ್ಯಾರು ರಾಜ್ಯ ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡ್ತಿರೋಂಥ ನಿಗಮ ಮಂಡಳಿಗಳು, ಸ್ವಾಯತ್ತ ಸಂಸ್ಥೆಗಳು, ಇತರೆ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಿರುವಂಥ ನೌಕರರು ಇದರ ಉಪಯೋಗವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ. ಸರ್ಕಾರಿ ಆದೇಶವನ್ನು ಸೇವ್ ಮಾಡಿ ಇಟ್ಕೊಳ್ಳಿ, ನಿಮಗೆ ಯಾವಾಗಾದರೂ ಉಪಯೋಗ ಆಗತ್ತೆ.
ಎಷ್ಟು ದುಡಿಮೆ ಮಾಡಿದ್ರೂ ಅದು ಖರ್ಚಾಗಿ ಹೋಗುತ್ತೆ. ಸ್ವಲ್ಪನಾದರೂ ಉಳ್ಸೋಕ್ಕೆ ಅವಕಾಶ ಕೊಡುವಂಥ ಕರ್ನಾಟಕ ರಾಜ್ಯ ಕಡ್ಡಾಯ ವಿಮಾ ಯೋಜನೆ K G I ಡಿಯಲ್ಲಿ ನೀವು ಇನ್ವೆಸ್ಟ್ ಮಾಡಿಕೊಂಡು ಉಳ್ಸೋಕ್ಕೆ ಅವಕಾಶಗಳು ಇದೆ. ದಯವಿಟ್ಟು ಈ ಬಗ್ಗೆ ಗಮನ ಹರಿಸಿ ಪ್ರತಿಯೊಬ್ಬರು ಕೆ ಜಿ I ಡಿಯನ್ನು ಮಾಡಿ. ಮೊದಲು ಐವತ್ತ ಐದು ವರ್ಷ ಇತ್ತು, ಅದನ್ನು ಈಗ ಅರವತ್ತು ವರ್ಷದವರೆಗೂ ಮಾಡಿದ್ದಾರೆ. ಈಗ ಹೊಸ ಪಾಲಿಸಿಗಳನ್ನು ಮಾಡಿಸಿದಾಗ ಅರವತ್ತು ವರ್ಷ ನೀವು ರಿಟೈರ್ಡ್ ಆಗೋವರೆಗೂ ಮಾಡಿಸೋಕ್ಕೆ ಅವಕಾಶ ಇದೆ. ಇದರ ಉಪಯೋಗವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ. ಅದೇ ರೀತಿ ರಾಜ್ಯ ಸರ್ಕಾರಿ ನೌಕರರು ಎದುರಿಸ್ತಿರುವಂಥ ಯಾವುದೇ ಸಮಸ್ಯೆಗಳಿದ್ರೂ ಆ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳೋಕ್ಕೆ ಉತ್ತಮ ವೇದಿಕೆಯಾದ Sarkari Noukara Mitra YouTube ಚಾನಲ್ಗೆ ಪ್ರತಿಯೊಬ್ಬರು ಜಾಯ್ನ್ ಆಗಿ ನಿಮ್ಮ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.